Welcome to Viewers Loka. ಬದುಕಿನ ಸ್ಫೂರ್ತಿ. ನಮ್ಮ ಯೋಚನೆಗಳು ಸದೃಢವಾಗಿದ್ದರೆ ಆ ಸಮಯದಲ್ಲಿ ಒಂದಿಷ್ಟು ಉತ್ಸಾಹ ಮತ್ತು ಬದುಕಿನ ಹಂಗು ಮೂಡುತ್ರಿ. ಇಲ್ಲವಾದರೆ ಜೀವನದಲ್ಲಿ ಎಲ್ಲ ಸಮಯದಲ್ಲೂ ನಿರಾಸೆ ಅನ್ನೋದು ನಮ್ಮದಾಗತ್ರಿ. ಕಷ್ಟ, ನಿರಾಸೆ, ದುಃಖ, ಅತಿಯಾದ ಮಾನಸಿಕ ಒತ್ತಡ ಎಲ್ಲವೂ ಎಲ್ಲರಿಗೂ ಕೂಡ ಇರುತ್ರಿ. ಹಾಗಂತ ಅವುಗಳ ಮಧ್ಯೆನೇ ಖುಷಿಯಿಂದ, ತೃಪ್ತಿಯಿಂದ ಬದುಕನ್ನು ನಡೆಸುವುದೇ ಜೀವನ ಐತ್ರಿ. ಕೆಲವರಿಂದ ಕೆಲವು ಸ್ಫೂರ್ತಿಯನ್ನು ಪಡಿತೀವಿ. ಉದಾಹರಣೆಗೆ ದುರ್ಯೋಧನ ಹಠ ಮತ್ತು ಛಲ ಅಂತಾನ್ರಿ. ಗೌತಮ ಬುದ್ಧ ತಾಳ್ಮೆ ಮತ್ತು ಶಾಂತಿ ಅಂತಾನ್ರಿ. ಏಕಲವ್ಯ ಜೀವನದಲ್ಲಿ ಗುರಿ ಮುಖ್ಯ ಅಂತಾನ್ರಿ. ಯುಧಿಷ್ಠಿರ ಅಂತಾನ್ರಿ ಧರ್ಮ ಅಂತ. ಭೀಷ್ಮ ಅಂತಾನ್ರಿ ಪ್ರತಿಜ್ಞೆ ಮುಖ್ಯ. ಅಲೆಕ್ಸಾಂಡರ್ ಯುದ್ಧನೇ ಮುಖ್ಯ ಅಂತಾನ್ರಿ. ವೈರಾಗ್ಯವೇ ಮುಖ್ಯ ಅಂತ ಒಬ್ಬ ಸನ್ಯಾಸಿ ಅಂತಾನ್ರಿ. ಒಬ್ಬ ಸಂತ ಹೇಳುತ್ತಾನೆ ಭಕ್ತಿ ಮುಖ್ಯ ಅಂತ. ಆಗರ್ಭ ಶ್ರೀಮಂತ ಮೋಜು ಮತ್ತು ಮಸ್ತಿ ಅಂತಾನ್ರಿ. ಮಿಡಲ್ ಮಾರ್ಗದವರು ಅಂತಾರಿ ಉದ್ಯೋಗ ಮುಖ್ಯ ಅಂತ. ಹಸಿದವರು ಹೇಳುತ್ತಾರೆ ತನ್ನ ಪಾಲಿನ ಅರ್ಧ ರೊಟ್ಟಿ ಮುಖ್ಯ ಅಂತಾರಿ. ಹೀಗೆ ಜೀವನ ಅನ್ನೋದು ಒಬ್ಬೊಬ್ಬರಿಗೂ ಒಂದೊಂದು ಸ್ಫೂರ್ತಿ ನೀಡುತ್ರಿ. ಅವರವರ ಯೋಚನೆಗೆ ತಕ್ಕಂತೆ ಜೀವನ ಮುಂದೆ ಸಾಗಿಸ್ತಾರ್ರಿ. ಜೀವನ ಅನ್ನೋದು ಒಂದು ಸುಂದರವಾದ ಅನುಭವ. ಪ್ರತಿದಿನ, ಪ್ರತಿನಿತ್ಯ, ಪ್ರತಿ ಗಂಟೆ, ಪ್ರತಿ ನಿಮಿಷ ಎಲ್ಲವೂ ಕೂಡ ಅತ್ಯಮೂಲ್ಯ ಐತ್ರಿ. ಈ ಸನ್ನಿವೇಶಗಳು ಯಾವುದೂ ಕೂಡ ವಾಪಸ್ ಬರಲ್ರಿ. ಒಮ್ಮೆ ಕಳೆದರೆ ಮುಗಿಯಿತು. ಬದುಕು ಅನ್ನೋದು ಅನಿಶ್ಚಿತ ಕೂಡ ಐತ್ರಿ. ಆದ್ದರಿಂದ ಪ್ರತಿ ಕ್ಷಣದ ಜೀವನದಲ್ಲಿ ಒಂದೊಂದು ಸ್ಫೂರ್ತಿಯನ್ನು ಕಾಣ್ತೀವ್ರಿ. ಅದನ್ನು ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಅಳವಡಿಸಿಕೊಳ್ಳಬೇಕ್ರಿ. ಮುಂದಿನ ಕ್ಷಣ ಹೇಗೆ ಇರ್ತೈತಿ ಅಂತ ಯಾರಿಗೂ ತಿಳಿದಿಲ್ರಿ. ಆದ್ದರಿಂದ ಸಂಘರ್ಷ, ಮನಸ್ತಾಪ, ಕೋಪ, ದ್ವೇಷ ಇವುಗಳನ್ನು ಆದಷ್ಟು ಕಡಿಮೆ ಮಾಡಿ ಎಲ್ಲರೊಂದಿಗೂ ಸಮನಾಗಿ ಬದುಕಿ. ಧನ್ಯವಾದಗಳು.